ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಈ ದಿನ ನಿಮಗೊಂದು ಭರ್ಜರಿ ಸಿಹಿ ಸುದ್ದಿ. ಎಲ್ಲ ನೌಕರರಿಗೂ ಬಿಗ್ ರಿಲೀಫ್ ಸಿಗುವಂಥ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಸಂಬಂಧಪಟ್ಟಂಥ ಮಾಹಿತಿ. ನೌಕರರಿಗೆ ಭಾರಿ ಲಾಭವಾಗುವಂತಹ ಮತ್ತು ತುಂಬ ರಿಲೀಫ್ ಸಿಗುವಂತಹ ಮಾಹಿತಿ. ಪ್ರತಿಯೊಬ್ಬ ನೌಕರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ಏನಿದು ಮಾಹಿತಿ ಅಂತ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಅವರ ಕಷ್ಟಗಳು ತಮಗೆಲ್ಲರಿಗೂ ಗೊತ್ತೇ ಇದೆ. ಸರ್ಕಾರಿ ನೌಕರರು ನ್ಯಾಯಬದ್ಧವಾಗಿ, ಕಾನೂನುಬದ್ಧವಾಗಿ ಕರ್ತವ್ಯ ನಿರ್ವಹಿಸುವಂಥ ಸಮಯದಲ್ಲಿ ಕೆಲವೊಂದು ವ್ಯಕ್ತಿಗಳು ಅನ್ಯಾಯವಾಗಿ, ನಿಯಮ ಬಾಹಿರವಾಗಿ ಕೆಲಸ ಮಾಡಿಕೊಡಿ ಅಂತಾರೆ. ಅದಕ್ಕೆ ನಾವು ವಿರೋಧಿಸಿದಾಗ ನಮ್ಮ ವಿರುದ್ಧ ಸುಳ್ಳು ದೂರುಗಳನ್ನು, ಸುಳ್ಳು ಆರೋಪವನ್ನು ಮಾಡಿ FIR ಅನ್ನು ದಾಖಲಾಗತ್ತೆ. ಸರ್ಕಾರಿ ನೌಕರರ ವಿರುದ್ಧ ಒಂದು FIR ದಾಖಲಾಯಿತು ಅಂದರೆ ಅವ್ರ ವಿರುದ್ಧ ಡಿಸಿಪ್ಲಿನರಿ ಆ್ಯಕ್ಷನ್ಗಳು ಸ್ಟಾರ್ಟ್ ಆಗತ್ತೆ. ಪ್ರಮೋಷನ್ ತಡೆ ಹಿಡಿಯೋದಿರ್ಬೋದು, ಟ್ರಾನ್ಸ್ಫರ್ ಇರ್ಬೋದು, ಇಲಾಖಾ ವಿಚಾರಣೆ ಮಾಡಿ ಇಂಕ್ರಿಮೆಂಟ್ಗಳನ್ನು ತೆಗೆಯೋದು, ಪ್ರತಿಯೊಂದು ಪ್ರೊಸೀಡಿಂಗ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇರಬೇಕಾಗತ್ತೆ. ವೃತ್ತಿ ಜೀವನದಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದರೂ ಕೂಡ ನೌಕರರಿಗೆ ಈ ರೀತಿ ಕಿರಿಕಿರಿ ಇದ್ದೇ ಇರುತ್ತೆ. ಇಂತಹ ಎಲ್ಲ ಕಿರಿಕಿರಿಗಳಿಂದ ದೂರ ಮಾಡುವಂಥ, ಸರ್ಕಾರಿ ನೌಕರರಿಗೆ ರಕ್ಷಣೆ ನೀಡುವಂತಹ ಒಂದು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟ್ ನೀಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ರಕ್ಷಣೆ ನೀಡುವಂತಹ, ನಿರ್ಭಯವಾಗಿ ಕೆಲಸ ಮಾಡುವಂತಹ ತೀರ್ಪು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ನಿವೃತ್ತ ನೌಕರರು ಅಂದರೆ ನಿವೃತ್ತರಾಗಿ 4 ವರ್ಷದವರೆಗೂ ಇಲಾಖಾ ವಿಚಾರಣೆ ಮಾಡ್ಬೋದು ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲಿಸ್ಬೋದು. ವೃತ್ತಿಯಲ್ಲಿದ್ದಾಗ ಕ್ರಿಮಿನಲ್ ಪ್ರಕರಣ ದಾಖಲಾಗಿ ಈಗ ನಿವೃತ್ತರಾಗಿರುವಂಥವರಿಗೂ ಕೂಡ ಇದು ಉಪಯೋಗ ಆಗತ್ತೆ. ಸರ್ಕಾರಿ ನೌಕರರ ವಿರುದ್ಧ ದಾಖಲಾಗುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದೆ. CrPC 197 ಬಗ್ಗೆ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರು ಕರ್ತವ್ಯದ ವೇಳೆಯಲ್ಲಿ ಸರ್ಕಾರಿ ನೌಕರರಿಗೆ ರಕ್ಷಣೆ ನೀಡುವಂತಹ ತೀರ್ಪು ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ವಿರುದ್ಧ ಸುಳ್ಳು ದೂರುಗಳು, ದೋಷಪೂರಿತ ದೂರುಗಳಿಂದ ರಕ್ಷಣೆ ನೀಡುವಂತಹ ತೀರ್ಪಾಗಿದೆ.
ಅತ್ಯಂತ ಮಹತ್ವದ ನಿರ್ಧಾರದ ಅಡಿಯಲ್ಲಿ ಸರ್ಕಾರಿ ನೌಕರರು ಅಧಿಕೃತ ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ರಕ್ಷಣೆ ನೀಡುತ್ತೆ, ಭ್ರಷ್ಟಾಚಾರದ ಪ್ರಕರಣವನ್ನು ಹೊರತುಪಡಿಸಿ. ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ, ಪ್ರತಿಯೊಬ್ಬರಿಗೂ ರಕ್ಷಣೆ ನೀಡುವಂತಹ ತೀರ್ಪು. ಸರ್ಕಾರಿ ನೌಕರರ ವಿರುದ್ಧದ ಕರ್ತವ್ಯದ ವೇಳೆಯಲ್ಲಿ ದಾಖಲಾಗುವಂಥ ಪ್ರಕರಣಗಳಿಂದ ರಕ್ಷಣೆ ನೀಡುವಂತಹ ತೀರ್ಪನ್ನು ನೀಡಿದೆ. ರಾಜಸ್ಥಾನದ ಹೈಕೋರ್ಟ್ನ ತೀರ್ಪನ್ನು ಎತ್ತಿ ಹಿಡಿದು ಸುಪ್ರೀಂ ಕೋರ್ಟ್ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ KS Paul ಹಾಗೂ ಹೇಮಂತ್ ಗುಪ್ತಾರವರಿದ್ದ ವಿಭಾಗೀಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಸ್ನೇಹಿತರೆ, ಯಾವುದೇ ಒಬ್ಬ ಸರ್ಕಾರಿ ನೌಕರರ ವಿರುದ್ಧ ಅನಗತ್ಯ ಕಿರುಕುಳ, ದೋಷಪೂರಿತ ದೂರುಗಳಿಗೆ ಸಂಬಂಧಿಸಿದಂತೆ ರಕ್ಷಣೆ ನೀಡುವಂಥ ಉದ್ದೇಶಕ್ಕಾಗಿ ಇದನ್ನು ಜಾರಿಯಾಗಿದೆ. ಅಪರಾಧ ಹಾಗೂ ಸರ್ಕಾರಿ ನೌಕರನ ಅಧಿಕೃತ ಕರ್ತವ್ಯದ ನಡುವೆ ಸಂಬಂಧ ಇದೆ, ಪ್ರಾಥಮಿಕವಾಗಿ ನಿರ್ಣಯಿಸಬೇಕು ಅಂತ ತೀರ್ಪಿನಲ್ಲಿ ತಿಳಿಸಿದೆ. ಆಪಾದಿತ ನೌಕರರ ಅಧಿಕೃತ ಕರ್ತವ್ಯಕ್ಕೆ ನೇರವಾಗಿ ಸಂಬಂಧಿಸಿದರೆ ಅದು CrPC 197 ಅಡಿಯಲ್ಲಿ ರಕ್ಷಣೆ ಇರುತ್ತೆ. ಕರ್ತವ್ಯಕ್ಕೆ ಸಂಬಂಧಿಸದೇ ಇದ್ದರೆ ಅದಕ್ಕೆ ರಕ್ಷಣೆ ಇರೋದಿಲ್ಲ. ಅಧಿಕೃತ ಕರ್ತವ್ಯ ನಿರ್ವಹಣೆಯಲ್ಲಿ ಫೋರ್ಜರಿ, ದಾಖಲಾತಿ ತಿದ್ದುಪಡಿಸುವುದು, ಪಡೆಯುವುದು, ದುರುಪಯೋಗಪಡಿಸುವಂತಹ ಗಂಭೀರ ಪ್ರಕರಣವನ್ನು 197 ಅಡಿಯಲ್ಲಿ ರಕ್ಷಣೆ ಕೊಡೋದಿಲ್ಲ. ಭೂ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಇತರೆ ಸಾಮಾನ್ಯ ಪ್ರಕರಣಗಳು ಇದ್ದಾಗ ಸರ್ಕಾರಿ ನೌಕರರು ನಿರ್ಭಯವಾಗಿ ಕೆಲಸ ನಿರ್ವಹಿಸುವಂಥ ಸನ್ನಿವೇಶವನ್ನು ರೂಪಿಸುವ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರರಿಗೆ ರಕ್ಷಣೆ ನೀಡುವಂತಹ ಸಲುವಾಗಿ ಸರ್ಕಾರಿ ನೌಕರರ ವಿರುದ್ಧ ಪ್ರಕರಣ ದಾಖಲಿಸೋಕೆ ಹಾಗೂ ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಸಮಕ್ಷಮ ಪ್ರಾಧಿಕಾರದಿಂದ ಪಡೆಯೋದು ಕಡ್ಡಾಯ. ಸಮಕ್ಷಮ ಪ್ರಾಧಿಕಾರದಿಂದ ನೀವು ಅನುಮತಿಯನ್ನು ಪಡ್ಕೊಂಡೇ ಇದ್ದರೆ ಸರ್ಕಾರಿ ನೌಕರನ ವಿರುದ್ಧ ಯಾವುದೇ ಪ್ರಾಸಿಕ್ಯೂಷನ್ ಮಾಡೋ ಹಾಗಿಲ್ಲ, ವಿಚಾರಣೆ ಮಾಡೋಂಗಿಲ್ಲ, ತನಿಖೆ ಮಾಡೋಂಗಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಕೆಲವೊಂದು ಕಡೆ ಕಾನೂನುಗಳಲ್ಲಿ ಮಿಸ್ಯೂಸ್ ಆಗತ್ತೆ. ಹಿರಿಯ ಅಧಿಕಾರಿಗಳಿಗೆ ರಕ್ಷಣೆ ಸಿಗತ್ತೆ, ಆದರೆ ಕಿರಿಯ ಅಧಿಕಾರಿಗಳಿಗೆ ರಕ್ಷಣೆ ಸಿಗೋದಿಲ್ಲ. ಇಂತಹ ಪ್ರಕರಣದಲ್ಲಿ ಖಂಡಿತವಾಗಿ ಸರ್ಕಾರಿ ನೌಕರರಿಗೆ ರಕ್ಷಣೆ ನೀಡುವಂತಹ ತೀರ್ಪು ಇದು ಅಂತ ಹೇಳ್ಬೋದು.
ಭೂ ವಿವಾದ ಹಾಗೂ ಗುಮಸ್ತನ ಪಾತ್ರ. ತನ್ನ ಕುಟುಂಬದ ಅನ್ನ ನಿರಾಶ್ರಿತನಾಗಿ ಮಾಡುವಲ್ಲಿ ಸರ್ಕಾರಿ ಅಧಿಕಾರಿಗಳು ವಂಚನೆ ಮಾಡಿದ್ದಾರೆ ಅಂತ ಆರೋಪಿಸಿ ರಾಜಸ್ಥಾನದ ನಿವಾಸಿ ಇಂದ್ರಾದೇವಿ ಸಲ್ಲಿಸಿದ್ದ ಮೇಲ್ಮನವಿ ಅರ್ಜಿಗೆ ಸಂಬಂಧಿಸಿದಂತೆ ಈ ಪ್ರಕರಣದ ಉನ್ನತ ಅಧಿಕಾರಿಗಳಿಗೆ ರಕ್ಷಣೆ ದೊರೆತಿದೆ ಎಂದು ನ್ಯಾಯಪೀಠ ಗಮನಿಸಿದೆ. ಆದರೆ ಪ್ರತಿವಾದಿ 2 ಹಾಗೂ ಕೇವಲ ಕಾಗದ ಪತ್ರ ಕೆಲಸ ಮಾಡಿದ ಗುಮಾಸ್ತನಿಗೆ ಕೆಳ ನ್ಯಾಯಾಲಯದಿಂದ ರಕ್ಷಣೆ ಸಿಕ್ಕಿಲ್ಲ. ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಂತಹ ಸುಪ್ರೀಂ ಕೋರ್ಟ್ ಎಲ್ಲ ಹಂತದ ನೌಕರರಿಗೆ ಹಕ್ಕು ಮತ್ತು ಭದ್ರತೆಯನ್ನು ಗೌರವಿಸಬೇಕು. ಪ್ರತಿಯೊಬ್ಬರು ಭಾರತ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ನೌಕರರು, ಅವರು ಹಿರಿಯ ಅಧಿಕಾರಿನೇ ಆಗಿರ್ಬೋದು ಅಥವಾ ಕಿರಿಯ ಅಧಿಕಾರಿಯೇ ಆಗಿರ್ಬೋದು, ಅವರನ್ನ ಒಂದೇ ಸಮನಾಗಿ ನೋಡಬೇಕು, ಒಂದೇ ಸಮನಾಗಿ ನಡೆಸ್ಕೊಳ್ಬೇಕು, ಒಂದೇ ಸಮನಾದ ಶಿಕ್ಷೆ ಇರಬೇಕು, ಅದರಲ್ಲಿ ಸಮಾನತೆ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಆದೇಶದಂತೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ, ಅಂದರೆ ರಿಟೈರ್ಡ್ ಆಗಿ 4 ಇಯರ್ಸ್ ಒಳಗಡೆ ಇರುವಂಥ ನಿವೃತ್ತ ನೌಕರರು ಈ 197 CrPC ಅಡಿಯಲ್ಲಿ ಅವರ ವಿರುದ್ಧ ದಾಖಲಾಗುವ ಪ್ರಕರಣಗಳಿಂದ ರಕ್ಷಣೆ ಪಡೆಯೋಕ್ಕೆ ಅರ್ಹರು. ಅಧಿಕೃತ ಕರ್ತವ್ಯ ನಿರ್ವಹಿಸುವಂಥ ಸಂದರ್ಭದಲ್ಲಿ ಯಾರೋ ದುರುದ್ದೇಶದಿಂದ ಕೊಟ್ಟಂಥ ದೂರುಗಳನ್ನು ಅರ್ಜಿ ವಿಚಾರಣೆ ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ತೊಂದರೆ ಕೊಡಬಾರ್ದು. ಪ್ರತಿಯೊಬ್ಬ ಸರ್ಕಾರಿ ನೌಕರರ ವಿರುದ್ಧ ಪ್ರಕರಣಗಳನ್ನು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ನೇಮಕಾತಿ ಪ್ರಾಧಿಕಾರದಿಂದ ಪ್ರಾಸಿಕ್ಯೂಷನ್ ಅನುಮತಿ, ಅಭಿಯೋಜನೆಗೆ ಅನುಮತಿಯನ್ನು ಪಡ್ಕೊಳ್ಳೋದು ಕಡ್ಡಾಯವಾಗಿದೆ. ಪ್ರತಿಯೊಬ್ಬ ನೌಕರರು ಸಮಾನರು ಅಂತ ಹೇಳಿ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕರ್ತವ್ಯದ ವೇಳೆಯಲ್ಲಿ ಯಾವುದಾದ್ರೂ ಅವಘಡಗಳಾಗಿದ್ದರೆ ಅಥವಾ ಕರ್ತವ್ಯ ಲೋಪ ಅಥವಾ ನಿಮ್ಮ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿದ್ದರೆ ಅದರಿಂದ ರಕ್ಷಣೆ ಕೊಡೋಕ್ಕೆ ಇದು ಉತ್ತಮವಾದ ತೀರ್ಪು ಅಂತ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಚಾನಲ್ಗೆ ಜಾಯ್ನ್ ಆಗಿ.